ಹೆಚ್ಚಾಗಿ ಓದಬೇಕು. ಆಧ್ಯಾತ್ಮಿಕ ಸಾಧನೆಗೆ ಇಂಗ್ಲಿಷ್ ಪರಿಜ್ಞಾನವೇನೂ ಬೇಕಾಗಿಲ್ಲ. ಈಗ ಶ್ರೀರಾಮಕೃಷ್ಣರೇ ಅದಕ್ಕೆ ಸಾಕ್ಷಿಯಲ್ಲವೇ ಎಂದು ಬೋಧಿಸಿದ್ದರೂ ಅದನ್ನು ಸರಿ ಎಂದೇ ಹೇಳಬೇಕಾಗುತ್ತಿತ್ತು. ಆದರೆ ಅವರು ಹಾಗೆನ್ನುವವರಲ್ಲ. ಬ್ರಹ್ಮಚಾರಿಗಳು ಚೆನ್ನಾಗಿ ಇಂಗ್ಲಿಷ್ ಓದಿಕೊಂಡಿರಬೇಕು, ಇಂಗ್ಲಿಷ್ ಸಂಭಾಷಣೆಯನ್ನು ರೂಢಿಸಿಕೊಂಡಿರಬೇಕು ಎಂದು ಅವರು ಅಪೇಕ್ಷಿಸಬೇಕಾದರೆ ಅವರ ದೃಷ್ಟಿಕೋನ, ಮನೋಭಾವ ಎಷ್ಟು ವಿಶಾಲವಾಗಿತ್ತು ಎನ್ನುವುದನ್ನು ಗಮನಿಸಬೇಕು. ಶ್ರೀಮಾತೆಯವರು ಸುಮ್ಮನೆ ಬಾಯಿ ಮಾತಿಗೆ ಹೇಳಿಲ್ಲ. ಒಂದಿಬ್ಬರು ಇಂಗ್ಲೀಷ್ ಕಲ್ತಿರೋರ್ನ ಅವ್ರಿಗೆ ಇಂಗ್ಲೀಷ್ ಕಲ್ಸೋಕ್ಕೋಸ್ಕರ ನೇಮಿಸಿದ್ರು ಅವ್ರನ್ನ. ಮುಂದೆ ಎಲ್ಲ ಹೊರನಾಡಿನಿಂದ ನಮ್ಮ ದೇಶಕ್ಕೆ ಬರೋ ಜನಗಳಿಗೆಲ್ಲ ನೀವೆಲ್ಲ ಧರ್ಮ ಸಂದೇಶ, ರಾಮಕೃಷ್ಣನ ಸಂದೇಶಗಳನ್ನ ಹಂಚ್ಬೇಕಲ್ಲ, ನೀವೆಲ್ಲರೂ ಕಲೀರಿ ಅಂತ ಹೇಳ್ಬಿಟ್ಟು ಸ್ವಾಮಿ ಧರ್ಮಾನಂದರು ಮತ್ತು ಇನ್ನೊಬ್ಬರು ಕೃಷ್ಣಭೂಷಣ ಬಾಬು ಎಂಬ ಅವನೊಬ್ಬ ಭಕ್ತ, ಅವರಿಬ್ಬರನ್ನ ನೇಮಿಸಿದ್ರಂತೆ. ಅಂದರೆ ಈಗ ನಮ್ಮಂತವ್ರು ಕೇಳ್ಬೋದು, ಶ್ರೀಮಾತರೇನು ಓದಿದ್ರಾ, ರಾಮಕೃಷ್ಣರೇನು ಓದಿದ್ರಾ, ಅವ್ರಿಗೇನು ಇಂಗ್ಲೀಷ್ ಬರ್ತಿತ್ತಾ, ಸಾಧನೆ ಮಾಡ್ಬೇಕು ನಾವು, ಅದಕ್ಕೆ ಯಾಕೆ ಇಂಗ್ಲೀಷ್ ಬೇಕು ನಮಗೆ ಅಂತ ನಾವೆಲ್ಲ ಕೇಳ್ಬೋದು. ಅದಕ್ಕಾಗಿ ಶ್ರೀಮಾತೆಯರು ಹೇಳಿದ್ರು, ಅವೆಲ್ಲ ಆಗಲ್ಲ, ಆದರೆ ಮುಂದೆ ಬರೋರಿಗೆ ನಾವು ಅವ್ರಿಗೆ ಸ್ಪಷ್ಟವಾಗಿ ನಮ್ಮನ್ನು ತಿಳಿಸ್ಬೇಕಲ್ಲ. ಸಾಧನೆಗೇನು ಇಂಗ್ಲೀಷ್ ಬೇಕಾಗಿಲ್ಲ, ನಮ್ಮ ಬುದ್ಧಿ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಜ್ಞಾನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಇಂಗ್ಲೀಷ್ ಕಲಿಬೇಕು ಅಂತ ಹೇಳ್ಬಿಟ್ಟು ಒಂದಿಬ್ಬರು ನೇಮಿಸ್ಬಿಟ್ಟು ಬ್ರಹ್ಮಚಾರಿಗಳಿಗೆಲ್ಲ ಇಂಗ್ಲೀಷ್ ಕಲಿಯುವಷ್ಟು ವ್ಯವಸ್ಥೆ ಮಾಡಿಕೊಟ್ರು. ಇಲ್ಲಿ ಶ್ರೀಮಾತೆಯ ದೃಷ್ಟಿಕೋನ ಎಷ್ಟು ವಿಶಾಲವಾಗಿತ್ತು, ಮುಂದೆ ಅವರು ಏನೇನು ಆಗುತ್ತೆ ಅನ್ನೋದನ್ನ ಎಷ್ಟು ಒಂದವರು ಕಂಡಿದ್ರು ಅದನ್ನ ನೀವು ನೋಡ್ಕೊಂಡು. ಮಠಗಳಲ್ಲಿ ಸೇವಾ ಕಾರ್ಯಗಳು ನಡೆಯುವುದನ್ನು ಶ್ರೀಮಾತೆಯವರು ತುಂಬ ಪ್ರೋತ್ಸಾಹಿಸುತ್ತಿದ್ದರು. ಆದರೆ ಈ ಸೇವಾ ಕಾರ್ಯಗಳಿಂದಾಗಬಹುದಾದ ದುಷ್ಪರಿಣಾಮಗಳನ್ನು ಅವರು ಚೆನ್ನಾಗಿಯೇ ಅರಿತಿದ್ದರು. ಸನ್ಯಾಸಿಗಳು ಘನವಾದ ಆದರ್ಶಗಳನ್ನು ಇರಿಸಿಕೊಂಡೇ ಮಠವನ್ನು ಸ್ಥಾಪಿಸಿ ಸೇವಾ ಕಾರ್ಯಗಳನ್ನು ಹಚ್ಚಿಕೊಳ್ಳುತ್ತಾರೆ. ಕಾರ್ಯವೆಂದರೆ ಸಾಕು, ಅದಕ್ಕೆ ಜನರ ಸಹಕಾರ ಬೇಕು. ಜನ ಎಂದ ಮೇಲೆ ಅವರಲ್ಲಿ ಒಂದಿಷ್ಟು ಪ್ರಾಪಂಚಿಕತೆ ಇಲ್ಲದಿರುತ್ತದೆಯೇ? ಈಗ ಮಠದ ಕೆಲಸ ಕಾರ್ಯಗಳು ಹೆಚ್ಚುತ್ತಾ ಹೆಚ್ಚುತ್ತಾ, ಜೊತೆಗೆ ಈ ಪ್ರಾಪಂಚಿಕ ಜನರ ಒಡನಾಟವು ಹೆಚ್ಚುತ್ತಾ ಹೆಚ್ಚುತ್ತಾ ಕೊನೆಗೆ ಸಾಧುಗಳು ಭಗವನ್ಮಾರ್ಗದಿಂದ ವಿಚಲಿತರಾಗುವ ಸಂದರ್ಭವೂ ಹೆಚ್ಚುತ್ತಾ ಬರುತ್ತದೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎಂಬ ನಾಣ್ಣುಡಿಯೂ ಇದೆ. ಶ್ರೀಮಾತೆಯವರು ಏನು ಹೇಳಿದ್ರು, ಮಠದ ಕಾರ್ಯಗಳು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊತ ಹೋಗ್ಬೇಕು ಅಂತ. ಅದು ಹೆಚ್ಚಿಗೆ ಹೆಚ್ಚಿಗೆ ಅಂದ್ರೆ ಏನಾಯ್ತು, ಅಂತ ಆ ದುಷ್ಪರಿಣಾಮ, ಒಳ್ಳೆಯದಕ್ಕಿಂತ ಸತ್ಪರಿಣಾಮಕ್ಕಿಂತ ದುಷ್ಪರಿಣಾಮ. ನಾನು ಬರೇ ಕೆಲಸನೇ ಮಾಡ್ತೀನಿ, ಜಪ ಸಾಧನೆ ಭಗವಂತನ ಕೆಲಸ ಬಿಟ್ಟರು ಬೇರೆದನ್ನೆಲ್ಲ ಹೆಚ್ಚಿಸ್ಕೊಂತ ಹೋದ್ರು.